ಇಲ್ಲ, ಇ ಡಿ ಅವರ ಕ್ರಮ ಕಾನೂನಾತ್ಮಕವಾಗಿದೆ ಅಂತ ನನ್ನ ಅಭಿಪ್ರಾಯ. ಅವರಿಗೆ ಅಧಿಕಾರವೇ ಇಲ್ಲ ಇ ಡಿ ಅವರಿಗೆ ಅಂತಾದರೆ ಖಂಡಿತವಾಗಿ ಕಾನೂನಿನಲ್ಲಿ ಚಾಲೆಂಜ್ ಮಾಡ್ತಾ ಇದ್ರು ಮಾನ್ಯ ಮುಖ್ಯಮಂತ್ರಿಗಳು. ಯಾವಾಗ ಕೇಸ್ ದಾಖಲಾಯಿತೋ ಆ ಮೇಲೆ ಫೋರ್ಟೀನ್ ಸೈಟ್ಸನ್ನು ಹಿಂದೆ ಕೊಟ್ಟಿದ್ದಾರೆ ಶ್ರೀಮತಿ ಪಾರ್ವತಿಯವರು. ಆದ್ದರಿಂದ ಕಾನೂನಾತ್ಮಕವಾಗಿ ಇ ಡಿ ಅವರಿಗೆ ಕೇಸ್ ಮುಂದುವರಿಲಿಕ್ಕೆ ಎಲ್ಲ ಹಕ್ಕುಗಳಿದೆ. ಆರು ತಿಂಗಳಿಂದ ಏಳು ವರ್ಷ ಜೀವಾವಧಿ ಶಿಕ್ಷೆ.
MUDA ಪ್ರಕರಣ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯನವರ ಮೇಲಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸ್ತಾ ಇರುವಂತಹ ಇಡಿ ಲೋಕಾಯುಕ್ತಕ್ಕೆ ಸಂವಹನ ನಡೆಸಿದೆ ಅಥವಾ ಪತ್ರವನ್ನ ಬರೆದಿದೆ ಅನ್ನುವಂಥದ್ದು ಈಗ ಚರ್ಚೆಗೆ ಗ್ರಾಸವಾಗಿದೆ. ಈ ಹಿನ್ನೆಲೆಯಲ್ಲಿ ಖ್ಯಾತ ನ್ಯಾಯವಾದಿ ಮತ್ತು ವಕೀಲರಾಗಿರುವಂತಹ BL ACHARYA ಅವರು ನಮ್ಮ ಜೊತೆ ಇದ್ದಾರೆ. ಏನ್ ಹೇಳ್ತಾರೆ ಬನ್ನಿ ಕೇಳುವ. ಸರ್ ನಮಸ್ಕಾರ. ಈಗ ವಿಷಯ ತಮಗೆಲ್ಲ ಗೊತ್ತಿರುವಂಥದ್ದೇ, ಸಿಎಂ ಸಿದ್ದರಾಮಯ್ಯನವರ MUDA ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಡಿ ಈಗ ಲೋಕಾಯುಕ್ತಕ್ಕೆ ಒಂದು ಪತ್ರವನ್ನು ಬರೆದಿದೆ. ಇದು ಅಧಿಕಾರ ಬಾಹಿರವಾಗಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ತಾವು ಏನ್ ಹೇಳ್ತೀರಿ?
ಇಲ್ಲ, ಇ ಡಿ ಅವರ ಕ್ರಮ ಕಾನೂನಾತ್ಮಕವಾಗಿದೆ ಅಂತ ನನ್ನ ಅಭಿಪ್ರಾಯ. Under section sixty six two of the P M L A Act ಅವರಿಗೆ ಇಂಥ ಒಂದು ವರದಿಯನ್ನು ಕೊಡುವ ಸಂಪೂರ್ಣ ಅಧಿಕಾರ ಇದೆ. ಯಾಕೆಂದರೆ ಪ್ರೆಡಿಕೇಟ್ ಒಫೆನ್ಸನ್ನು ಲೋಕಾಯುಕ್ತದವರು ತನಿಖೆ ಮಾಡ್ತಾ ಇದ್ದಾರೆ. ಇ ಡಿ ಅವರು ಮನಿ ಲಾಂಡ್ರಿಂಗ್ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಸುಮಾರು ವಿಟ್ನೆಸಸ್ಗಳು ಎವಿಡೆನ್ಸ್ ಎಲ್ಲ ರೆಕಾರ್ಡ್ ಮಾಡಿದ್ದಾರೆ, ಸರ್ಚ್ ಆ್ಯಂಡ್ ಸೀಜರ್ ಎಲ್ಲ ಆಗಿದೆ. ಆದ್ದರಿಂದ ಅವರು ಯಾವ್ಯಾವ ಅವರ ಫೈಂಡಿಂಗ್ ಏನಿದೆ ಇಷ್ಟರವರೆಗೆ, ಫೈಂಡಿಂಗ್ ಅಂತ ಹೇಳಲಿಕ್ಕಾಗೋದಿಲ್ಲ, ವಿಚಾರಣೆಯಲ್ಲಿ ಏನು ಅವರ ಮುಂದೆ ಬಂದಿದೆ ಅದನ್ನು ಅವರು ಲೋಕಾಯುಕ್ತಕ್ಕೆ ಗಮನಕ್ಕೆ ತರುವುದು ಕಾನೂನಾತ್ಮಕವಾಗಿ ಇದೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ಸಿ ಎಂ ಕಡೆಯವರು ಹೇಳ್ತಾ ಇದ್ದಾರೆ, ಅಂದರೆ ಅವರ ಕಾನೂನು ಆಪ್ತ ಕಾರ್ಯದರ್ಶಿಯವರು ಹೇಳ್ತಾ ಇದ್ದಾರೆ ಪೊನ್ನಣ್ಣ ಅವರು, P M L A act ಅಡಿಯಲ್ಲಿ ಇದು ಬರೋದಿಲ್ಲ. ಯಾಕಂದರೆ P M L A act ಅನ್ನುವಂಥದ್ದು ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇಡಿ ಕೆಲಸ ಮಾಡ್ತಾ ಇರುವಂಥದ್ದು. ಈ MUDA ಕೇಸ್ಗೂ ಮತ್ತು ಇಡಿ ತನಿಖೆಗೂ ಸಂಬಂಧವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು ನನ್ನ ಪ್ರಕಾರ ಸಂಬಂಧ ಇದೆ. P M L A Act ಅಂದರೆ ಅದು ತುಂಬ ಫೀಲ್ಡ್ ಕವರ್ ಆಗ್ತದೆ. ಈಗ ಯಾರಾದರೂ ಒಂದು ಡಿಸೀಟಲ್ಲಿ ಒಂದು ಪ್ರಾಪರ್ಟಿಯನ್ನು ತಮ್ಮ ಪರ್ಸನಲ್ ಯೂಸ್ಗೋಸ್ಕರ ಇಲ್ಲಿಗಲಿ ತಗೊಂಡ್ರೆ ಅದು ಖಂಡಿತವಾಗಿ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಕೆಳಗೆ ಬರ್ತದೆ. ಒಂದು ಪಕ್ಷ ಅವರಿಗೆ ಅಧಿಕಾರವೇ ಇಲ್ಲ ಇ ಡಿ ಅವರಿಗೆ ಅಂತಾದರೆ ಖಂಡಿತವಾಗಿ ಕಾನೂನಿನಲ್ಲಿ ಇಷ್ಟೊತ್ತು ಚಾಲೆಂಜ್ ಮಾಡ್ತಾಯಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಅದಲ್ಲದೆ ಸುಮಾರು ಯಾವಾಗ ಇ ಡಿ ಅವರು ಕೇಸ್ ದಾಖಲಿಸಿದ್ರೋ ಮರುದಿನವೇ ಮುಖ್ಯಮಂತ್ರಿಯವರ ಪತ್ನಿಯವರು ಹದಿನಾಲ್ಕು ಸೈಟನ್ನು MUDA ಕ್ಕೆ ವಾಪಸ್ ಮಾಡಿದ್ದಾರೆ. ಈಗ ಅವರಿಗೆ ಅಧಿಕಾರವೇ ಇಲ್ಲದಿದ್ದರೆ ಯಾಕೆ ವಾಪಸ್ ಮಾಡಬೇಕಾಗಿತ್ತು?
ಬಟ್ ಸಿ ಎಂ ಹೇಳ್ತಾ ಇದ್ದಾರೆ, ಇ ಡಿ ಅವ್ರು ಏನು ಮಾಡ್ಬೋದಾಗಿತ್ತು, ಇಪ್ಪತ್ತನೇ ತಾರೀಕು ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಲೋಕಾಯುಕ್ತವರು ವರದಿಯನ್ನು ಕೊಡಬೇಕು ಅಂತ ಏನಿದೆ ಅಲ್ವಾ, ಬೇಕಿದ್ರೆ ಇ ಡಿ ಅವರು ಲೋಕಾಯುಕ್ತಕ್ಕೆ ತಮ್ಮ ವರದಿಯನ್ನು ಸಲ್ಲಿಸಬಹುದಾಗಿತ್ತು. ಆದರೆ ಈ ರೀತಿಯಾಗಿ ಪತ್ರ ವ್ಯವಹಾರ ಮಾಡಿದ್ದು ಇದು ರಾಜಕೀಯ ಪ್ರೇರಿತವಾಗುತ್ತೆ ಅಂತಾರೆ.
ರಾಜಕೀಯ ಪ್ರೇರಿತ ಅಂತ ಅವ್ರು ಹೇಳ್ಬೋದು, ಅದು ಬೇರೆ ವಿಷಯ. But it is well known, ಲೋಕಾಯುಕ್ತದವರು ಮತ್ತು ಇ ಡಿ ಅವರು ಸೈಮಲ್ಟೇನಿಯಸ್ಲಿ ಇದು ಪ್ರೊಸೀಡಿಂಗ್ಸ್ ನಡೆಸ್ತಾ ಇದ್ದಾರೆ. ಈಗ ಇಲ್ಲಿ ಇ ಡಿ ಅವರು ತಮ್ಮ ಒಂದು ಲೆಟ್ರನ್ನು ಬರೆದಿದ್ದಾರೆ, ಇಷ್ಟರವರೆಗೆ ಆದ ತನಿಖೆಯ ಅಂಶಗಳನ್ನು ಅದರಲ್ಲಿ ಉಲ್ಲೇಖಿಸಿದ್ದಾರೆ. ಈ ತನಿಖೆ ಇನ್ನೂ ಸಂಪೂರ್ಣ ಆಗಲಿಲ್ಲ, ಆದ್ದರಿಂದ ಸ ತನಿಖೆ ಸಂಪೂರ್ಣ ಆಗದೆ ಇ ಡಿ ಅವರು ಫೈನಲ್ ರಿಪೋರ್ಟ್ ಹೇಗೆ ಕೊಡಲಿಕ್ಕೆ ಬರ್ತದೆ? ರಿಪೋರ್ಟ್ ಕೊಟ್ಟರೆ ಹೇಳ್ತಾರೆ you are prejudiced ಅಂತ ಹೇಳ್ತಾರೆ, ಬಯಾಸ್ಡ್ ಅಂತ ಹೇಳ್ಬೋದು. ಇಲ್ಲಿವರೆಗೆ ಏನು ತನಿಖೆ ಆಗಿದೆ ಅದರ ಬಗ್ಗೆ ಅವರು ಅವರ ಅಧಿಕಾರ ಬಳಸಿ under section sixty six two ಪ್ರಕಾರ ಅವರು ಅವರ information in public interest Lokayukta predicate offence ತನಿಖೆ ಮಾಡ್ತಾ ಇರೋದ್ರಿಂದ ಅವರ ಗಮನಕ್ಕೆ ತಂದಿದ್ದಾರೆ.
ಸಿಂಗಲ್ ಬೆಂಚಿನ ಒಂದು ತೀರ್ಪನ್ನು ಪ್ರಶ್ನಿಸಿ ಡಿವಿಷನಲ್ ಬೆಂಚ್ಗೆ ನಾನು ಅರ್ಜಿಯನ್ನು ಸಲ್ಲಿಸಿದ್ದು, ಆ ಅರ್ಜಿ ವಿಚಾರಣೆ ಬರುವ ಹಿಂದಿನ ದಿನವೇ ಇ ಡಿ ಲೋಕಾಯುಕ್ತಕ್ಕೆ ಕೊಟ್ಟಿರುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಅವರ ಪ್ರಶ್ನೆ.
ಇದು ರಾಜಕೀಯ ಪ್ರಶ್ನೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ಟೈಮಿಂಗ್ ಬಗ್ಗೆ ನಾನು ವಕೀಲರಾಗಿ ಏನು ಹೇಳುವಂಥದ್ದಿಲ್ಲ. But such things may happen. But ಅದೇ ನೋಡಿ, ಈ ಇವತ್ತು ಡಿವಿಷನ್ ಬೆಂಚು ಇರು ಎದುರುಗಡೆ ಇರುವ ಮ್ಯಾಟರ್ ಅದು ನಿನ್ನೆ ಮೊನ್ನೆದಲ್ಲ. ಜಸ್ಟಿಸ್ ನಾಗಪ್ರಸನ್ನ ಅವರು ಗವರ್ನರ್ ಅವರ ಆರ್ಡರ್ ಟು ಇನ್ವೆಸ್ಟಿಗೇಟ್ ಅನ್ನುವುದನ್ನು ಎತ್ತಿ ಹಿಡಿದು ಸುಮಾರು ಸಮಯ ಆದ ಮೇಲೆ ಮುಖ್ಯಮಂತ್ರಿಯವರು ಡಿವಿಷನ್ ಬೆಂಚಿಗೆ ರಿಟ್ ಅಪೀಲ್ ಹಾಕಿದ್ದಾರೆ. ಮತ್ತು ಒಂದೆರಡು ಸರಿ ಅದು ಟೈಮ್ ಮುಂದೆ ಹೋಗಿದೆ. ಆದ್ದರಿಂದ ಈಗ ಇ ಡಿ ಅವರು ಒಂದು ಪತ್ರ ಬರೆದ್ರು ಅನ್ನೋ ಅಂದ ಮಾತ್ರಕ್ಕೆ ಅದು ಡಿವಿಷನ್ ಬೆಂಚ್ ಮೇಲೆ ಪ್ರಭಾವ ಬೀರ್ತದೆ ಅಂತ ನಾನು ಖಂಡಿತ ಅಂದ್ಕೊಳ್ಳೋದಿಲ್ಲ.
ಅಂದರೆ ಕೇಸ್ ಒಂದೇ ಆಗಿರೋದ್ರಿಂದ ಎರಡು ಸಂಸ್ಥೆಗಳು, ತನಿಖಾ ಸಂಸ್ಥೆಗಳು ತನಿಖೆ ನಡೆಸುವಂಥ ಸಂದರ್ಭದಲ್ಲಿ ಎರಡರ ಮಧ್ಯದಲ್ಲೂ ಕೋಆರ್ಡಿನೇಷನ್ ಇರಬೇಕು ಅನ್ನುವಂಥದ್ದು ಏನಾದರೂ ಕಾನೂನಲ್ಲಿ ಇದೆಯಾ ಸರ್?
ಕೋಆರ್ಡಿನೇಷನ್ ಏನು ಇರಬೇಕು ಅಂತ ಇಲ್ಲ, ಎರಡು ಸಪರೇಟ್ ಸಂಸ್ಥೆಗಳು. ಆದರೆ ಒಬ್ಬರು ಕಲೆ ಹಾಕಿದ ಎವಿಡೆನ್ಸ್ ಇನ್ನೊಬ್ಬರ ಹತ್ರ ಇದ್ದರೆ ಅಲ್ಟಿಮೇಟ್ಲಿ ಒಂದು ನ್ಯಾಯ ಅಥವಾ ಒಂದು ಕರೆಕ್ಟ್ ರಿಪೋರ್ಟ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ನನ್ನ ಭಾವನೆ. ಮತ್ತು ಇವತ್ತು ಡಿವಿಷನ್ ಬೆಂಚ್ ಮುಂದೆ ಇರೋದು is another question. Governor ಅವರ ಆರ್ಡರ್ ಟು ಇನ್ವೆಸ್ಟಿಗೇಟ್ ಅನ್ನೋದು ಕಾನೂನಾತ್ಮಕವಾಗಿದೆಯೋ ಇಲ್ವೋ ಅಂತ ಜಸ್ಟಿಸ್ ನಾಗಪ್ರಸನ್ನ ಅವರು ಕಾನೂನಿನಲ್ಲಿ ಈ ಪ್ರೈವೇಟ್ ಕಂಪ್ಲೇಂಟ್ ದೂರು ಆಧರಿಸಿ ಅದರಲ್ಲಿ ಹಲವು ಅಂಶಗಳು ಇನ್ವೆಸ್ಟಿಗೇಟ್ ಆಗುವಂಥ ಅಂಶಗಳು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಆದ್ದರಿಂದ ಗವರ್ನರ್ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಈಗ ಅದು ಸರಿಯೋ ಅಲ್ವಾ ಅನ್ನೋದು ಡಿವಿಷನ್ ಬೆಂಚ್ ಮುಂದೆ ಇವತ್ತು ತೀರ್ಮಾನ ಆಗಬೇಕು. ಅದಕ್ಕೂ ಅವರು ಇ ಡಿ ಅವರು ಬರೆದ ಪತ್ರಕ್ಕೂ ನನ್ನ ಪ್ರಕಾರ ಯಾವುದೇ ಸಂಬಂಧ ಇಲ್ಲ.
ಇವತ್ತು ವಿಭಾಗೀಯ ಪೀಠದಲ್ಲಿ ಏನು ಗವರ್ನರ್ನ ನಡೆಯನ್ನು ಪ್ರಶ್ನಿಸಿ ಏನು ಇವತ್ತು ಅರ್ಜಿ ಸಲ್ಲಿಸಿದ್ದು ವಿಚಾರಣೆ ಬರುತ್ತೆ. ಒಂದೊಮ್ಮೆ ಸಿಂಗಲ್ ಬೆಂಚ್ ಆರ್ಡರ್ ಕರೆಕ್ಟಾಗಿದೆ ಅನ್ನುವಂಥದ್ದು ಬಂದರೆ ಸಿ ಎಂ ಅವ್ರಿಗೆ ಮತ್ತೇನಾದರೂ ಆಪ್ಷನ್ ಇದೆಯಾ ಸರ್?
ಹೌದು, ಈಗ ಡಿವಿಷನ್ ಬೆಂಚ್ ಸಿಂಗಲ್ ಜಡ್ಜ್ ಅವರ ಆರ್ಡರನ್ನು ಅಪ್ಹೋಲ್ಡ್ ಮಾಡಿದರೆ ಮತ್ತೆ ಸುಪ್ರೀಂ COURT ಗೆ ಹೋಗಲಿಕ್ಕೆ ಅವಕಾಶ ಇದೆ ಮುಖ್ಯಮಂತ್ರಿಯವರಿಗೆ.
ಸೊ ಅದಾದ ಬಳಿಕ ಏನಾಗ್ಬೋದು?
ಅಲ್ಲ, ಈಗ ಅಲ್ಟಿಮೇಟ್ಲಿ ಗವರ್ನರ್ ಅವರು ಏನು ಹೇಳಿರೋದು, ಟು ಇನ್ವೆಸ್ಟಿಗೇಟ್ ಅಂತ ಮಾತ್ರ ಹೇಳಿರೋದು, ಅದು ಮಾತ್ರ ಚಾಲೆಂಜ್ ಆದದ್ದು. ಅದೀಗ ಇವನ್ ಸೆಷನ್ಸ್ ಜಡ್ಜ್ ಅವರು ತನಿಖೆಗೆ ಹೇಳಿದ್ದಾರೆ, ಡಿಸೆಂಬರ್ ಒಳಗೆ ರಿಪೋರ್ಟ್ ಕೊಡಲಿ ಅಂತ ಹೇಳಿದ್ದಾರೆ. ಆದ್ದರಿಂದ ಗವರ್ನರ್ ಅವರ ಆರ್ಡ್ರು ಕಾನೂನಾತ್ಮಕವಾಗಿದೆ. ಅದರಲ್ಲಿ ಅಷ್ಟೊಂದು ದೊಡ್ಡ ಪಾಯಿಂಟ್ಸ್ ಸ ಲರ್ನೆಡ್ ಸಿಂಗಲ್ ಜಡ್ಜ್ ಅವರು ಕರೆಕ್ಟಾಗಿ ಆರ್ಡರ್ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ.
ಈಗ ಯಾರು ಏನೇ ಹೇಳಿ ಸರ್, MUDA ಅಂದ ತಕ್ಷಣ ಬರೀ ಸಿ ಎಂ ಸಿದ್ದರಾಮಯ್ಯನವ್ರದ್ದು ಒಂದೇ ಕೇಸ್ ಅಲ್ಲ. ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟ ತಕ್ಷಣ ಅದು ಮುಗೀತು ಅಂತಲ್ಲ. ಮುಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ, ನಡೆದಿದೆ. ಈಗ ಆಲ್ರೆಡಿ ಸಾಕಷ್ಟು ತನಿಖೆಯಲ್ಲಿ ಮಾಡಿದಂಥ ಅಧಿಕಾರಿಗಳಿಗೆ ಸಾಕಷ್ಟು ಮಾಹಿತಿ ಬಂದಿದೆ. ಸಾವಿರಕ್ಕೂ ಹೆಚ್ಚು ಕೋಟಿ ಹಗರಣ ನಡೆದಿದೆ ಅನ್ನುವಂಥದ್ದು ಕೂಡ ಮಾಹಿತಿ ಬೆಳಕಿಗೆ ಬಂದಿದೆ ಸರ್. ಈ ಬಗ್ಗೆ ಏನು ಹೇಳ್ತೀರಿ ತಾವು?
ಹೌದು, ಈಗ ನೋಡಿ, ಸುಮಾರು ರಾಜಕಾರಣಿಗಳು ಈ MUDA ಕೇಸಿನ ಬಗ್ಗೆ ಈಗ ಸಿ ಎಂ ಅವರು ಸೈಟ್ ವಾಪಸ್, ಅವರ ಹೆಂಡತಿ ಸಿ ಸೈಟ್ಸ್ ವಾಪಸ್ ಕೊಟ್ಟಿದ್ದಾರೆ, ಆದ್ದರಿಂದ ಹಗರಣ ಮುಂದುವರಿಸುವ ಪ್ರಶ್ನೆ ಎಲ್ಲಿದೆ, ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಹೇಗೆ ಬರ್ತದೆ ಅಂತ ಹೇಳ್ತಾರೆ. ಬಟ್ ಸೆಕ್ಷನ್ ತ್ರೀ ಯಾವಾಗ ಅಪ್ಲೈ ಆಗ್ತದೆ? ಕೇಸ್ ದಾಖಲೆ ಮಾಡಿದಾಗ ಆಗ್ತದೆ. ಇದು ದಾಖಲೆ ಆದ ಮೇಲೆ ಸೈಟ್ ಹಿಂದಿರುಗಿಸುವುದರಿಂದ ಇ ಡಿ ಅವರಿಗೆ ತನಿಖೆ ಮಾಡಲಿಕ್ಕೆ ಅಧಿಕಾರ ಇದೆ. ಮತ್ತು ಇ ಡಿ ಅವರ ಲೆಟರಲ್ಲಿ ಸಹ ಬರೀ ಸಿದ್ದರಾಮಯ್ಯನವರ ಹೆಂಡತಿ ಹದಿನಾಲ್ಕು ಸೈಟ್ ಬಗ್ಗೆ ಅಲ್ಲ, ಸುಮಾರು ಏಳ್ನೂರು ಕೋಟಿಯಷ್ಟು ಅವ್ಯವಹಾರ ಆಗಿದೆ. ಸಾವಿರದ ತೊಂಬತ್ತೈದು ಸೈಟ್ ಇಲ್ಲಿಗಲಿ ರಿಯಲ್ ಎಸ್ಟೇಟ್ ಬ್ಯಾ ಪೀಪಲಿಗೆ ಮತ್ತು ಬೆನಾಮಿ ಹೆಸರಲ್ಲಿ ಈ ಎಲ್ಲ ಆಮಿಷ ಒಡ್ಡಿ ಎಲ್ಲ ಇಲ್ಲಿಗಲ್ ಅಲಾಟ್ಮೆಂಟ್ ಆಗಿದೆ ಅಂತ ಹೇಳಿದ್ದಾರೆ. ಆದ್ದರಿಂದ ಇದೊಂದು ದೊಡ್ಡ ಅವ್ಯವಹಾರ ಆದದ್ರಿಂದ, ಆಮೇಲೆ ಹಗರಣ ಆದದ್ರಿಂದ ಅವ್ಯವಹಾರ ಆಗಿದೆಯೇ ಇಲ್ವೋ ಅಂತ ಸಂಪೂರ್ಣ ತನಿಖೆ ಆಗಬೇಕು.
ಈಗ ಅವ್ರು ಹೇಳ್ತಾ ಇದ್ದಾರೆ ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಾಯ್ತಲ್ಲ ಇನ್ನೇನು ಅಂತ ಕೇಳ್ತಾ ಇದ್ದಾರೆ. ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಬಿಟ್ರೆ ಕೇಸ್ ಬಿದ್ದೋಗುತ್ತಾ?
ಖಂಡಿತ ಇಲ್ಲ. ನೋಡಿ, section three of the money laundering act ಒಂದು ಸರಿ ಕೇಸ್ ದಾಖಲಾದ ಮೇಲೆ ಆಮೇಲೆ ಬೇರೆ ಏನು ನೀವು ಸೈಟ್ ಹಿಂದೆ ಕೊಟ್ಟರೆ, ಹಣ ಹಿಂದೆ ಕೊಟ್ಟರೆ ಮನಿ ಲಾಂಡ್ರಿಂಗ್ ಆಗೋದಿಲ್ಲ ಅಥವಾ ನೀವು ಮಾಡಿದ್ದ ಕ್ರೈಮಿಗೆ ಮುಂದುವರಿಸಲಿಕ್ಕೆ ಆಗುವುದಿಲ್ಲ ಅಂತ ಖಂಡಿತ ಕಾನೂನಲ್ಲಿ ಅವಕಾಶ ಇಲ್ಲ. ಯಾವಾಗ ಕೇಸ್ ದಾಖಲಾಯಿತೋ ಆಮೇಲೆ ಅವರು ಪ್ರಾ ಫೋರ್ಟೀನ್ ಸೈಟ್ಸನ್ನು ಹಿಂದೆ ಕೊಟ್ಟಿದ್ದಾರೆ ಶ್ರೀಮತಿ ಪಾರ್ವತಿಯವರು. ಆದ್ದರಿಂದ ಕಾನೂನಾತ್ಮಕವಾಗಿ ಇ ಡಿ ಅವರಿಗೆ ಕೇಸ್ ಮುಂದುವರಿಲಿಕ್ಕೆ ಎಲ್ಲ ಹಕ್ಕುಗಳಿದೆ.
ಒಂದೊಮ್ಮೆ ಕೇಸು ಸಿದ್ದರಾಮಯ್ಯನವರ ವಿರುದ್ಧ ಆಯಿತು ಅಂತಂದರೆ, ದೋಷಿ ಅಂತ ಆದರೆ ಏನು PUNISHMENT ಆಗ್ಬೋದು ಸರ್?
PUNISHMENT ಸುಮಾರು ಸೆಕ್ಷನ್ ಹಾಕಿದ್ದಾರೆ. ಆರು ತಿಂಗಳಿಂದ ಸುಮಾರು ಜೀವಾವಧಿ ಶಿಕ್ಷೆವರೆಗೂ ಡಿಫರೆಂಟ್ ಸೆಕ್ಷನ್ಸ್ ಹಾಕಿದ್ದಾರೆ. ಆದರೆ ಸದ್ಯಕ್ಕೆ ಇದು ಏನು ಹೇಳ್ತಾರೆ ನಾವು, bit early early to answer that question. But ಕಾನೂನಾತ್ಮಕವಾಗಿ ಬೇರೆ ಬೇರೆ ಅಫೆನ್ಸ್ಗೆ ಆರು ತಿಂಗಳಿಂದ ಏಳು ವರ್ಷ ಜೀವಾವಧಿ ಶಿಕ್ಷೆ ಹಾಗೆ. ಯಾಕೆಂದರೆ ಸುಮಾರು ಚೀಟಿಂಗ್, ಫೋರ್ಜರಿ, ಬೇರೆ ಬೇರೆ ಅದೇ ದುರುಪಯೋಗ, ಸರ್ಕಾರ ಆಸ್ತಿ ಕಬಳಿಕೆ, ಸೊ ಇದಕ್ಕೆಲ್ಲ ಬೇರೆ ಬೇರೆ ಸೆಕ್ಷನ್ ಪ್ರಕಾರ ಅಂಡರ್ ಡಿಫರೆಂಟ್ ಸೆಕ್ಷನ್ಸ್ ಬೇರೆ ಬೇರೆ ಶಿಕ್ಷೆಗಳು ಅನುಗುಣ ಆಗ್ತದೆ.
ಅಧಿಕಾರ ದುರುಪಯೋಗ. ಇನ್ನು ಸಿದ್ದರಾಮಯ್ಯ ಸಂಪುಟದಲ್ಲಿರುವಂತಹ ಕೆಲ ಸಚಿವರು ಕೂಡ ಕೆಲವೊಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ತನಿಖಾ ಸಂಸ್ಥೆಗಳ ಬಗ್ಗೆ. ತಾವು ಕೂಡ ಗಮನಿಸಿರಬಹುದು, ಕೃಷ್ಣ ಬೈರೇಗೌಡ ಆಗಿರ್ಬೋದು. ಇದನ್ನೆಲ್ಲ ಕೇಳಿದಾಗ ತಮಗೇನು ಅನಿಸುತ್ತೆ?
ಅಲ್ಲ, ಅದು ರಾಜಕೀಯವಾಗಿ ಅವರು ಹೇಳ್ತಾರೆ, ಸೆಂಟ್ರಲ್ ಸಿ ಬಿ ಐ ಆಗಲಿ ಇ ಡಿ ಆಗಲಿ ಈ ಅಪೋಸಿಷನ್ ಅವರ ಮೇಲೆ ಕೇಸ್ ಆಗ್ತಾ ಇರುತ್ತೆ. ಬಟ್ ಆದರೆ MUDA ಅನ್ನೋದು ಅಷ್ಟು ಸಣ್ಣ ಹಗರಣ ಅಲ್ಲ, ಅದರಲ್ಲಿ ಬೇಕಾದಷ್ಟು ಅಂಶಗಳಿದ್ವು. ರಾಜ್ಯ ಸರ್ಕಾರವೇ ಅಸೆಂಬ್ಲಿ ಸ್ಟಾರ್ಟ್ ಆಗುವ ಒಂದು ದಿವಸ ಮುಂಚೆ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು ಹಗರಣದ ಬಗ್ಗೆ, MUDA ಅಂದರೆ ಸುಮಾರು ಹಗರಣದ ಬಗ್ಗೆ, ಮೂಡದಲ್ಲಿ ಇಲ್ಲಿಗಲ್ ಅಲಾಟ್ಮೆಂಟ್ ಬಗ್ಗೆ ಅಂತ ಸರ್ಕಾರವೇ ಹೇಳುವಾಗ ಗವರ್ನರ್ ಮಾಡಿದ ಆದೇಶ ಟು ಇನ್ವೆಸ್ಟಿಗೇಟಲ್ಲಿ ಏನು ತಪ್ಪಿದೆ? Both are on the same page according to me. ಇದು ರಾಜಕೀಯವಾಗಿ ಸುಮಾರು ಸ್ಟೇಟ್ಮೆಂಟ್ಸ್ಗಳು ಕೊಡ್ತಾರೆ, ಅದು ಅದಕ್ಕೂ ಕಾನೂನಿಗೂ ಸಂಬಂಧ ಇಲ್ಲ. ಕಾನೂನು ಪ್ರಕ್ರಿಯೆಗಳು ನಡೆಯುತ್ತಾ ಇರ್ತದೆ.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಈಗ ಮೂಡಾಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ ಇ ಡಿ ಅವರ ಒಂದು ಕ್ರಮ ಸರಿಯಾಗಿ ಇದೆ, ಅದು ಕಾನೂನು ಬಾಹಿರವಾಗಿಲ್ಲ, ಇದು ರಾಜಕೀಯ ಪ್ರೇರಿತ ಅನ್ನೋಕೆ ಬರೋದಿಲ್ಲ. ರಾಜಕಾರಣಿಗಳು ಏನೇ ಮಾತಾಡಿರಬಹುದು, ಆದರೆ ತನಿಖಾ ಸಂಸ್ಥೆಗಳು ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕಾಗುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಸ್ಪಷ್ಟವಾದಂಥ ಮಾತುಗಳಲ್ಲಿ ಆಚಾರ್ಯ ಸರ್ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರೇಮ್ಶೇಖರ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka ಡಿಜಿಟಲ್ ಮೀಡಿಯಾ, ಬೆಂಗಳೂರು.